ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅವರೆಕಾಳು ಸೀಸನ್ ಅಲ್ವಾ ಇವಾಗ, ಅದರಿಂದ ಅವರೆಕಾಳನ್ನ ತೆಗೆದುಕೊಂಡು ಹಿತ್ಕಿ ಅವರೆ ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಅದರಿಂದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಾನು ಅವರೇ ಹಿತ್ಕಿದ ಅವರೆಕಾಳಿಂದ ಅವರೆಕಾಳು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅಕ್ಕಿ ರೊಟ್ಟಿ, ಚಪಾತಿ ಅಥವಾ ದೋಸೆ ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಆಗಿರುತ್ತೆ. ಯಾವಾಗ್ಲಾದ್ರೂ ನೀವು ಬರೀ ಸಾಂಬಾರ್ ಮಾಡಿ ತಿಂದು ಬೇಜಾರಾಗಿದ್ರೆ ಈ ತರ ದಿಢೀರಂತ ಪಲ್ಯ ಮಾಡ್ಕೊಳ್ಬೋದು. ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಹಸಿಮೆಣಸು, ಬೇವಿನ ಎಲೆ ಇದಿಷ್ಟನ್ನ ತೆಗೆದುಕೊಂಡಿದ್ದೀನಿ. ಈಗ ಈರುಳ್ಳಿ ಟೊಮೆಟೊ ಎಲ್ಲನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ರೆ ಜಾಸ್ತಿ ಈರುಳ್ಳಿ ಟೊಮೆಟೊ ಹಾಗೆ ತೆಗೆದುಕೊಳ್ಬೋದು. ಹಸಿಮೆಣಸು ನಿಮ್ಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲ ಒಣಮೆಣಸು ಕೂಡ ಆಡ್ ಮಾಡ್ಕೊಳ್ಬೋದು. ಇಲ್ಲ ನಿಮ್ಗೆ ಮೆಣಸು ಸಿಗ್ಬಾರ್ದು ತಿನ್ನುವಾಗ ಅಂತ ಇದ್ರೆ ಖಾರದ ಪುಡಿ ಕೂಡ ಹಾಕೊಳ್ಬೋದು. ನೋಡಿ, ಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣ್ಲಿಗೆ ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಕಾಲು ಚಮಚ ಆಗುವಷ್ಟು ಸಾಸಿವೆ, ಕಾಲು ಚಮಚ ಆಗುವಷ್ಟು ಜೀರಿಗೆ ಹಾಕಿ ಸಿಡಿದ್ಮೇಲೆ ಒಂದು ಎಸಲಾಗುವಷ್ಟು ಬೇವಿನ ಎಲೆಯನ್ನ ಹಾಕಿದ್ದೀನಿ. ಹಾಗೆ ಆ ಹಸಿಮೆಣಸು ಕೂಡ ಹಾಕೊಂಡಿದ್ದೀನಿ. ಅದನ್ನ ಸ್ವಲ್ಪ ಹೊತ್ತು ಎಣ್ಣೆಲಿ ಫ್ರೈ ಮಾಡ್ಬಿಟ್ಟು ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಆ ನಂತರ ಟೊಮೆಟೊನ ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಕೂಡ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇಷ್ಟೇ ಇದು ನಾರ್ಮಲ್ ಪ್ರೊಸೀಜರ್. ನಾವೆಲ್ಲ ಪಲ್ಯ ಹೇಗ್ ಮಾಡ್ತೀವಿ ಅದೇ ತರದಲ್ಲಿ ಮಾಡ್ಕೊಳ್ಳುವಂಥದ್ದು. ಈಸಿಯಾಗಿ ಬೇಗ ಅಂತಾನೆ ಮಾಡ್ಕೊಳ್ಬೋದು. ಟೊಮೆಟೊ ಸಾಫ್ಟ್ ಆದ್ಮೇಲೆ ಬೇಳೆ ಇದೆಯಲ್ವಾ, ಅವರೆಕಾಳು, ಅದನ್ನ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ತರ ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡು ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ರುಚಿಗೆ ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪು ಮತ್ತೆನೂ ಹಾಕೊಳ್ಬೋದು, ಇವಾಗ್ಲೂ ಹಾಕೊಳ್ಬೋದು. ಕಾಳಿಗೆ ಸ್ವಲ್ಪ ಹಿಡಿಲಿ ಅಂತ ಹಾಕೊಳ್ತಾ ಇರೋದು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಮುಚ್ಚಿ ಇಟ್ಟು ಒಂದು ಎರಡರಿಂದ ಮೂರ್ ನಿಮಿಷಗಳ ಕಾಲ ಅದು ನೀರ್ ಹಾಕ್ದೇನೆ ಈ ತರ ಒಂದು ಹಾಫ್ ಕುಕ್ ಮಾಡ್ಕೊಳ್ಬೇಕು. ಸ್ವಲ್ಪ ಒಂದು ಎರಡರಿಂದ ಮೂರ್ ನಿಮಿಷ ಮಾಡ್ಕೊಳ್ಳಿ, ಬೇಯಿಸ್ಕೊಳ್ಳಿ ಈ ತರ. ಅವಾಗ್ಲೇ ಅದ್ರಲ್ಲಿರೋ ಹಸಿ ಸ್ಮೆಲ್ ಹೋಗೋದು. ಹಾಗಾಗಿ ಆ ನಂತರ ನಾವಿಲ್ಲಿ ಹ್ಮ್ ತೆಂಗಿನ ತುರಿ ಒಂದು ಅರ್ಧ ಕಪ್ ಆಗುವಷ್ಟು ಹಾಕೊಂಡಿದ್ದೀನಿ. ನಾನಿಲ್ಲಿ ಮಿಕ್ಸಿಲಿ ಪುಡಿ ಮಾಡಿ ಹಾಕೊಂಡಿರುವಂತದ್ದು ಹಸಿ ತೆಂಗಿನ ತುರಿನ. ಹಾಗೆ ಆ ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ, ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿ, ಇದಿಷ್ಟೇ ಹಾಕಿರೋದು. ಖಾರದ ಪುಡಿ ಬೇಕಿದ್ರೆ ನೀವು ಇವಾಗ ಹಾಕೊಳ್ಬೋದು. ಆ ಇದಿಷ್ಟನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ನಂತರ ಇದನ್ನ ಇದಕ್ಕೋಸ್ ಇದಕ್ಕೆ ಅರ್ಧ ಒಂದು ಗ್ಲಾಸ್ ಆಗುವಷ್ಟು ನೀರ್ ಹಾಕೊಳ್ತಾ ಇದ್ದೀನಿ, ಚಿಕ್ಕ ಗ್ಲಾಸಲ್ಲಿ. ಇದಕ್ಕಿಂತ ಜಾಸ್ತಿ ನೀರ್ ಹಾಕೊಳ್ಬೇಡಿ, ಯಾಕಂದ್ರೆ ಅದು ಜಾಸ್ತಿ ಬೇಯಿಸಿದ್ರೆ ಜಾಸ್ತಿ ನುಣ್ಣಗಾಗ್ಬಿಡುತ್ತೆ, ತಿನ್ನುವಾಗ್ಲೂ ನಮ್ಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಬೇಳೆ ಬೇಳೆನೆ ಸಿಕ್ಕಿದ್ರೇನೆ ಚೆನ್ನಾಗಿರೋದು. ಅದಕ್ಕೋಸ್ಕರ ಒಂದು ಗ್ಲಾಸ್ ನೀರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಕುಕ್ ಮಾಡ್ಕೊಳ್ಳಿ. ಈ ತರ ನೀರೆಲ್ಲ ಡ್ರೈ ಆಗ್ಬೇಕು. ಆವಾಗ್ಲೇ ಇದು ಡ್ರೈ ಪಲ್ಯ ಆಗಿರೋದ್ರಿಂದ ಗ್ರೇವಿ ತರ ಮಾಡ್ತಾ ಇಲ್ಲ. ಹಾಗಾಗಿ ಈ ತರ ನೀರು ಡ್ರೈ ಆಗ್ತಾ ಬಂದಾಗ ಬೇಳೆನ ಸ್ವಲ್ಪ ಹಿಚ್ಚಕ್ಬಿಟ್ಟು ನೋಡಿ, ಅದು ಬೆಂದಿದೆ ಅಂತ ಕುಕ್ ಆಗಿದ್ರೆ ಸ್ವಲ್ಪ ಸಾಫ್ಟ್ ಆಗಿ ಇದಾಗುತ್ತೆ. ಅವಾಗ ನೀವು ಇದನ್ನ ಆಫ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಅವರೆಕಾಳು ಪಲ್ಯ ರೆಡಿ ಆಗಿದೆ. ಅವರೆಕಾಳು ಅನ್ನೋದಕ್ಕಿಂತ ಅವರೇ ಬೇಳೆ ಪಲ್ಯ ರೆಡಿ ಆಗಿದೆ. ತುಂಬಾನೇ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆಯಲ್ಲಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ ಇದೇ ವಿಧಾನದಲ್ಲಿ. ರೆಸಿಪಿ ಚೆನ್ನಾಗಿ ಬಂದ್ರೆ ಪ್ಲೀಸ್ ವಿಡಿಯೋನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you for watching friends.